ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರಗಳು, ನೇತ್ರ ರಸದೃಷ್ಟಿ, ಕಣ್ಣು ರೆಪ್ಪೆಗಳ ಸೌಂದರ್ಯ, ನೇತ್ರತ್ರಯ ಸೌಂದರ್ಯ, ನೇತ್ರತ್ರಯ ಸಂಭೇದ, ಕಣ್ಣು ಮಿಟುಕಿಸುವಿಕೆ ಅಂದರೆ ಉನ್ಮೇಷ ನಿಮಿಷೋತ್ಪನ್ನಗಳು, ಆಕರ್ಣಾಂತ ನೇತ್ರಗಳು, ದೃಷ್ಟಿಯಲ್ಲಿರುವ ಚಮತ್ಕಾರಗಳನ್ನು ಭಕ್ತರ ಹೃದಯಗಳೆಂಬ ಚಿತ್ರಪಟದ ಮೇಲೆ ಅದ್ಭುತ ಚಿತ್ರಗಳಾಗಿ ಚಿತ್ರಿಸಿ ತೋರಿಸಿದಂತೆ ಅಕ್ಷರ ವಿನ್ಯಾಸಗಳ ಕವಿತ್ವ ಝರಿಯಲ್ಲಿ ವರ್ಣಿಸಿದ್ದಾರೆ. ತಾವು ಅದನ್ನು ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವೇ ಈ ಜಗತ್ತಿಗೆ ಜೀವನವನ್ನು ಕರುಣೆಯನ್ನೂ ಪ್ರಸಾದಿಸುವುದು. ಆದ್ದರಿಂದ ಆ ತಾವೇ ಅಂದರೆ ಸ್ವತಃ ಶಂಕರಾಚಾರ್ಯರೇ ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಆ ಪರಿವ್ರಾಜಕಾಚಾರ್ಯರು 50ರಿಂದ 57ನೇ ಶ್ಲೋಕದವರೆಗೂ, ಅಂದರೆ ಆ 8 ಶ್ಲೋಕಗಳಲ್ಲಿ ಎಷ್ಟು ಆಶಿಸಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಶ್ಲೋಕ 54. ನೇತ್ರತ್ರಯ ಇವುಗಳು ದಿವ್ಯ ಗಂಗಾ, ಯಮುನಾ, ಸರಸ್ವತಿ ಅಥವಾ ಶೋಣಾ ನದಿಗಳೆನ್ನುವ ಪುಣ್ಯ ತೀರ್ಥಗಳು. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಪವಿತ್ರೀಕರ್ತುಂ ನ ಪಶುಪತಿಪರಾಧೀನಹೃದಯೇ ದಯಾಮಿತ್ರೈರ್ನೇತ್ರೈರ್ ಅರುಣಧವಲಶ್ಯಾಮರುಚಿಭಿಃ ನ ದಶೋಣೋ ಗಂಗಾ ತಪನತನಯೇತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದ ಮನಘಂ.
ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ತ್ರಿನೇತ್ರಗಳನ್ನು ಮೂರು ಪುಣ್ಯ ನದಿಗಳಾದ ಗಂಗಾ, ಯಮುನಾ ಅಥವಾ ತಪನ ಅಥವಾ ಸೂರ್ಯನ ತನೆಯ ಆದ್ದರಿಂದ ಸೂರ್ಯನ ಕುಮಾರಿಯಾದ್ದರಿಂದ ಆಕೆಯನ್ನು ಯಮುನೆ ಎಂದು ಕರೆಯುತ್ತಾರೆ. ಗಂಗಾ, ಯಮುನಾ, ಶೋಣಾ ನದಿಗಳ ಪ್ರವಾಹದಲ್ಲಿ ತಾಯಿಯ ಮೂರು ನೇತ್ರಗಳನ್ನು ದರ್ಶಿಸುತ್ತಿರುವರು ಶಂಕರಾಚಾರ್ಯರು. ಅರ್ಥ ಹೀಗಿದೆ. ತಾಯಿ ಪಶುಪತಿ ಪರಾಧೀನ ಹೃದಯೇ, ಜಗನ್ಮಾತ, ನಿನ್ನ ಮೂರು ಕಣ್ಣುಗಳ ಕರುಣಾರಸ ದೃಷ್ಟಿಯೇ ಪವಿತ್ರವೋ ಪಾಪಹಾರವೋ ಆದ ತ್ರಿವೇಣಿ ಸಂಗಮವಾದ ಗಂಗಾ, ಯಮುನಾ, ಸರಸ್ವತಿ ಅಥವಾ ಶೋಣಾ ನದಿಗಳ ಪ್ರವಾಹವಲ್ಲವೇ?
ಬೆಳ್ಳಗೆ, ಕಪ್ಪಗೆ, ಕೆಂಪಗೆ ಇರುವ ನೀರಿನ ಬಣ್ಣಗಳ ಆ ಪುಣ್ಯ ನದಿಗಳ ಪ್ರವಾಹವೇ ಆ ತಾಯಿಯ ಮೂರು ಕಣ್ಣುಗಳ ಕರುಣಾ ರಸ ಪ್ರವಾಹ. ಆ ತಾಯಿಯ ಉಪಾಸನೆಯಿಂದ, ಧ್ಯಾನದಿಂದ ಈ ಒಂದಾದರೂ ಶ್ಲೋಕವನ್ನು ಮತ್ತೆ ಮತ್ತೆ ಮನನ ಮಾಡಿಕೊಳ್ಳುತ್ತಾ ಇದ್ದರೂ ಸಾಕು, ನಾವೆಲ್ಲರೂ ಆ ಪವಿತ್ರ ನದಿ ತೀರ್ಥಗಳಲ್ಲಿ ಮುಳುಗು ಹಾಕಿದರೆ ದೊರೆಯುವ ಪುಣ್ಯವನ್ನು ಸಂಪಾದಿಸಿಕೊಳ್ಳಬಹುದು. ಅಂತಹ ಮಹದವಕಾಶವನ್ನು ನಮಗೆ ಪ್ರಸಾದಿಸಿದ ಜಗದ್ಗುರು ಶ್ರೀ ಆದಿಶಂಕರರಿಗೆ ನಮಸ್ಕರಿಸಿ ನಮ್ಮ ಪಾರಾಯಣವನ್ನು ಮುಂದುವರೆಸೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.